ನಮಸ್ಕಾರ ವೀಕ್ಷಕರೇ, ನಾವು ಕೃಷಿ ವಿಜ್ಞಾನ ಕೇಂದ್ರ ಹಾಡೋನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವಿಶೇಷ ವ್ಯಕ್ತಿ ಅವರ ವಿಶೇಷವಾಗಿರ್ತಕ್ಕಂಥ ತೋಟಕ್ಕೆ ಬಂದಿದ್ವಿ. ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ತನಕ ಇವ್ರ ತೋಟದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಪ್ಪಾಯ ತಳಿನ ಬೆಳೆದಿದ್ದಾರೆ. ಸೊ ನಮ್ಮ ನಾವು ಗ್ರಾಮಾಂತರ ಜಿಲ್ಲೆಯವರು ಇತರೆ ರಾಜ್ಯಗಳಿಗೆ ಅದು ಇತರೆ ಜಿಲ್ಲೆ ಕಮ್ಮಿ ಏನಲ್ಲ ಅಂತ ಹೇಳ್ಬಿಟ್ಟು ಇವರು ತಾವಿಲ್ಲಿ ಗಮನಿಸ್ಬೋದು, ಸೇಬನ್ನು ಕೂಡ ಬೆಳೆದಿದ್ದಾರೆ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ನಾಗೇಶ್ ಅವರು, ಸರ್ ನೀವೇ ಇದರ ಬಗ್ಗೆ ಹೇಳಿ ಏನೆಲ್ಲ.
ಅಂದರೆ ನಾವು ಇದು ಹಾಕಿ ಒಂಬತ್ತು ತಿಂಗಳಾಗಿದೆ. ಅದಕ್ಕೆ ನಾವೇನು ರಾಸಾಯನಿಕ ಆಗಲಿ, ಆಮೇಲೆ ಇದು ಏನು ಕೀಟನಾಶಕ ಈ ಏನು ಹೊಡೆದಿಲ್ಲ. ರಾಸಾಯನಿಕ ಮುಕ್ತ ತೋಟ ಇದು. ಜೈವಿಕ ಜೈವಿಕ ಕೃಷಿ ಮತ್ತು ಸಾವಯವ ಕೃಷಿ ಮಾಡಬೇಕು ಅಂತ ನಾವು ಮೈ ಇದು ಮಾಡಿ ಮನಗಂಡು ಈ ರೈತ ಇದು ಜನಗಳಿಗೆ ವಿಷ ಹಾಕ್ಬಾರ್ದು ಅನ್ನೋ ಒಂದು ಉದ್ದೇಶ.
ಓಕೆ
ಅದರಿಂದ ನಾವು ಯಾವುದೇ ರಾಸಾಯನಿಕ ಬಳಸಿಲ್ಲ. ನೂರಕ್ಕೆ ನೂರು ಪರ್ಸೆಂಟು ಇದು ನಾ ಇದು ಏನು ಸಾವಯವ ಕುರಿ ಗೊಬ್ಬರ ಹೊಡೆಸಿದ್ದು, ಆ ಕುರಿ ಗೊಬ್ಬರ ಹಾಕಿದ್ವಿ, ಇನ್ನೇನು ಹಾಕಿಲ್ಲ ನಾವು ಕುರಿ ಗೊಬ್ಬರ ಬಿಟ್ಟರೆ.
ಓಕೆ ಹಾಂ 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 ಹಾಂ. ಆಮೇಲೆ ಇಲ್ಲಿ ಒಂದೆರಡು ಹಸು ಏನೋ ಇದ್ದಂಗಿತ್ತು ನಿಮ್ಮದು.
ಆಮೇಲೆ ನಾಟಿ ಹಸುಗಳಿಂದ ನಾವು ಜೀವಾಮೃತ ಮಾಡ್ತೀವಿ, ಗೋಕೃಪಾಮೃತ ಮಾಡ್ತೀವಿ, ಆಮೇಲೆ ಬೀಜಾಮೃತ ಮಾಡ್ತೀವಿ.
ಓಕೆ ಹಾಂ ಹಾಂ ಹಾಂ.
ಅದು ಮಾತ್ರ ಹಾಕ್ತಾಯಿದ್ವಿ.
ಇಲ್ಲಿ ನೋಡಿ, ಬರೀ ನಿಮ್ಮಲ್ಲಿ ನಾವು ಬೇರೆ ಸೇಬು ಅಲ್ಲ, ಅಲ್ಲಿ ಅಡಿಕೆ ಹಾಕಿದ್ದೀರಾ, ಅದ್ರ ಜೊತೆಗೆ ಪಪ್ಪಾಯ ಹಾಕಿದ್ದೀರಾ, ಇತರೆ ತಳಿಗಳನ್ನು ಕೂಡ ನೋಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿದೆ, ಆ ತೇಗದ ಇದೆ.
ನುಗ್ಗೆ ಗಿಡ, ಹೌದು ಹೌದು.
ಸೊ ಎಲ್ಲ ನೀವು ಒಟ್ಟಾರೆ ಮಿಶ್ರ ಕೃಷಿ ಪದ್ಧತಿ, ಸಮಗ್ರ ಕೃಷಿ ಇದು.
ಸಮಗ್ರ ಕೃಷಿ, ಸಮಗ್ರ ಕೃಷಿ ಮಾಡಬೇಕು ಅಂತ. ಒಂದಿಲ್ದಿದ್ರು ಇನ್ನೊಂದ್ರಾಗಾದ್ರೂ ಲಾಭ ಆಗಬೇಕು, ರೈತರಿಗೆ ಲಾಭ ಆಗಬೇಕು.
ಲಾಭ. ಹ್ಞೂ, ಗೆಣಸು ಕೂಡ ಹಾಕಿದ್ದೀರಾ ಅಂತೇಳಿ.
ಗೆಣಸು ಇದೆ, ಹೌದು ಮಾಡಬೇಕು.
ಹಾಂ
ದೇಶಕ್ಕೆ ಜ ಯುವ ರೈತರು, ಯುವ ಜನಕ್ಕೆ ನಾವು ವಿಷ ಹಾಕ್ಬಾರ್ದು, ಆರೋಗ್ಯವಾಗಿರ್ಬೇಕು ಜನ. ಈಗ ರಾಸಾಯನಿಕ ಕ್ರಿಮಿನಾಶಕ ಎಲ್ಲ ತಿಂದು ಇದು ಜನಗಳೆಲ್ಲ ಏನೋ ಬಿ ಪಿ ಶುಗರಿಂದ ನರಳ್ತಾವ್ರೆ.
ಹಾಂ ಹಾಂ.
ಆ ಥರ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೆ.
ಓಕೆ, ತಾವು ಹೇಳ್ತಾ ಇದ್ರಿ ಪಪ್ಪಾಯ ಸರ್, ಯಾವ್ದೋ ತಳಿ ಹೇಳಿದ್ರಲ್ಲ ಪಪ್ಪಾಯದು, ಪಂದ್ರ ಅಂತ, ತುಂಬಾ ಚೆನ್ನಾಗಿದೆ.
ಪಪ್ಪಾಯ ಪಂದ್ರ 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 ತಳಿ ತುಂಬ ಚೆನ್ನಾಗಿದೆ. ಅದು ಈ ಕಟ್ ಮಾಡಿದ್ರೆ ಫುಲ್ಲು ಬ್ಲಡ್ಗಿಂತ ಇನ್ನೂ ರೆಡ್ ಐತೆ, ಕೆಂಪೈತೆ, ಟೇಸ್ಟು ಅಷ್ಟು ಚೆನ್ನಾಗಿ.
ಓ, ಕೆಂಪು ಇದಾಗ್ಬಿಟ್ಟು. ಆಮೇಲೆ ಈ ದೇಸಿ ಹಸುಗಳ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಹಾಂ, ನಾವು ಸಾಕ ಸಾಕಾಣಿಕೆ ಮಾಡ್ತೀವಿ.
ದೇಸಿ ಹಾಂ ಹಾಂ ಬೀಜಾಮೃತ, ಜೀವಾಮೃತ, ಗೋಪಾಮೃತ ಇದನ್ನೆಲ್ಲಾನು ಕೂಡ ಮಾಡಿಕೊಂಡು ಅದನ್ನ ನಿಮ್ಮ ಜಮೀನಿಗೆ ಹಾಕೊಂಡಿದ್ದೀರಾ.
ಹಾಂ, ಗೋಕೃಪಾಮೃತ ಹಾಂ,
ಒಟ್ಟಾರೆ ಎಷ್ಟು ಭೂ ಪ್ರದೇಶ ಇದೆ ಸರ್ ನಿಮಗೆ?
ಅದೇ ಇಲ್ಲಿ ಮೂರು ಎಕರೆ ಇದೆ.
ಮೂರು ಎಕರೆ. ಮೂರು ಎಕರೆನೂ ಕೂಡ ನೀವು ಜೈವಿಕ ಅಥವಾ ಸಾವಯವ ಕೃಷಿನಲ್ಲಿ ಅವಲಂಬನೆ ಮಾಡಿಕೊಂಡು ಅದನ್ನೇ ನೀವು ಅನುಸರಿಸ್ತಾ ಇದ್ದೀರಾ.
ಹಾಂ, ಹೌದು.
ಈಗ ನಾವು ಕೀಟನಾಶಕ ಹೊಡಿತಾ ಇಲ್ವಲ್ಲ, ಇರುವೆ ಗೊತ್ತಗಳೆಲ್ಲ ಇದೆ ಬೇಜಾನು ಈ ಭೂಮಿನಲ್ಲಿ.
ಓಕೆ. ಹಾಂ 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 ಹ್ಞೂ
ಇದೇನಾದ್ರೂ ನುಸಿ ಗಿಸಿ ಬಂದರೆ ಇದು ಏನ್ಗಳು ಬರ್ತವೆ, ಆ ಏನ್ಗಳನ್ನೆಲ್ಲ ಅವು ತಿಂತವೆ.
ಹಾಂ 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 ಓಕೆ.
ಅದೊಂದು ನಮಗೆ ಪ್ಲಸ್ ಪಾಯಿಂಟ್. ನಾವು ರಾಸಾಯನಿಕ
ಈ ನೀರು ಮ ನೀವು ಮಣ್ಣು ಮತ್ತು ನೀರನ್ನ ಹೇಗೆ ಸಂರಕ್ಷಣೆ ಮಾಡ್ತೀರಾ?
ನಮ್ಮ ಭೂಮಿನೊಳಗೆ ಎಷ್ಟೇ ಮಳೆ ಹುಯ್ದ್ರು ನೀರು ಆಚೆಗೆ ಹೋಗೋದು.
ಹಾಂ ಹಾಂ ಹೆಚ್ಚಿಗೆ ಜ ಉಳುಮೆನ ಜಾಸ್ತಿ ಮಾಡ್ತೀರಾ, ಕಡಿಮೆ ಮಾಡ್ತೀರಾ?
ಉಳುಮೆ ಅಂದರೆ ನಾವು ಟ್ಯಾಕ್ಟ್ರ್ ಒಳಗಡೆಗೆ ಬಿಡಲ್ಲ. ನಾವೆಲ್ಲ ಅದೇ ಪವರ್ ವೀಡರ್ ಐತಲ್ಲ,
ಹಾಂ ಹಾಂ ಸೊ ಒಟ್ಟಾರೆ ಸಾವಯವ ಹಾಗೂ ಜೈವಿಕ ಕೃಷಿ ಪದ್ಧತಿನ ನಾನು ಅನುಸರಿಸ್ತಾ ಇದ್ದೀರಾ ಕಳೆದ ಒಂದು ವರ್ಷದಿಂದ, ಮುಂದೆ ಅದರಲ್ಲೂ ಕೂಡ ಮುಂದುವರಿಲಿದ್ದೀರಾ.
ಪವರ್ ವೀಡರು ಅದರೊಳಗೆ ಮಾತ್ರ ಹೊಡೆಯೋದು. ಹಾಂ, ಹ್ಞೂ, ಅನುಸರಿಸ್ತಾರೆ ಅನುಸರಿಸ್ತಾರೆ. ಹೌದು.
ಒಳ್ಳೇದಾಗಲಿ ಸರ್ ತಮಗೆ.